ಡೆಲಿವರಿ ಆದ ನಂತರ ಎರಡನೇ ಮಗು ನಡುವೆ ಏನು ನಾವು ಸ್ಪೇಸ್ ಅಡ್ವೈಸ್ ಮಾಡ್ತೀವಲ್ಲ, ಅಂದರೆ ಸುಮಾರು ಎರಡರಿಂದ ವರ್ಷ ಎರಡರಿಂದ ಮೂರು ವರ್ಷ ಗ್ಯಾಪ್ ಮಾಡ್ಕೊಳ್ರಿ. ಇದಕ್ಕೆ ಯಾವುದು ಬೆಸ್ಟ್ contraception ಮೆಥಡ್ ಅಂದರೆ ಮಕ್ಕಳಾಗದೇ ಇರೋ ಹಾಗೆ ಐದು ಮೆಥಡ್ಗಳಿದೆ. First is condom, which is safest. So ನಿಮ್ಗೆ ಯಾವುದೇ ತೊಂದರೆ ಇಲ್ಲ, ಬಟ್ ರೆಗ್ಯುಲರ್ ಆಗಿ ಕಾಂಡಮ್ ಯೂಸ್ ಮಾಡಬೇಕಾಗ್ತದೆ. ಇದರಲ್ಲಿ ಕ್ಯಾಲೆಂಡರ್ ಮೆಥಡ್ ಮಾತಾಡ ಮಾಡೋಕ್ಕೆ ಬರೋದಿಲ್ಲ. Second one progesterone only pills ಅಂತ ಹೇಳ್ತೀವಿ, ಕೆಲವು ಮಾತ್ರೆಗಳು ಬರ್ತದೆ, ಇದನ್ನು ಸಹಿತ ಕಂಟಿನ್ಯೂ ಆಗಿ ತಗೋಬೇಕಾಗ್ತದೆ. ಮೂರನೇದು D M P A injection, ಗೌರ್ಮೆಂಟಲ್ಲಿ ಅಂತರ ಅಂತಿರ್ತದೆ, ಅದನ್ನು ತಾವು ತಗೋಬೋದು. ಕಾಪರ್ ಟಿ ಹಾಕ್ಸ್ಕೋಬೋದು. ಆ ನಂತರ ಈಗ ಹೊಸದಾಗಿ ಇಂಪ್ಲನಾನ್ ಅಂತ ಒಂದು ಡಿವೈಸ್ ಕೂಡ ಬಂದಿದೆ. ತಾವು ತಮ್ಮ ವೈದ್ಯರೊಂದಿಗೆ ಚರ್ಚೆ ಮಾಡಿ, ತಮ್ಮ ಸಂಗಾತಿಗಳಿಬ್ಬರೂ ಸೇರಿ ತಾವು ಯಾವ ಮೆಥಡನ್ನು ಫಾಲೋ ಮಾಡ್ತೀರಿ ಮಾಡಿ, ಖಂಡಿತವಾಗಿ ಎರಡರಿಂದ ಮೂರು ವರ್ಷಗಳ ಗ್ಯಾಪ್ ತಾವು ಖಂಡಿತವಾಗಿ ತಗೋಬಹುದು.